ಎಲ್ಲರಿಗೂ ನಮಸ್ಕಾರ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ಕ ಕ ಅಕ್ಷರದ ಅಕ್ಷರಗಳು ಕಾಗುಣಿತಾಕ್ಷರಗಳು ಕಿ ಕಿ ಕ್ರೂ ಕೆ ಕೆ ಕೈ ಕೋ ಕೋ ಕೌ ಕಂ ಕಹ ಖ ಖ ಅಕ್ಷರದ ಕಾಗುಣಿತಾಕ್ಷರಗಳು ಖಿ ಖಿ ಖು ಖು ಕ್ರೋ ಖೇ ಖೇ ಖೈ ಖೋ ಖೋ ಖೌ ಖಂ ಕಹ ಗಾ ಗಾ ಅಕ್ಷರದ ಕಾಗುಣಿತಾಕ್ಷರಗಳು ಅಕ್ಷರಗಳು ಗಾ ಗಿ गो गो ग्रो, गे गे गई गो गो गम, गहा, घा ಘ ಅಕ್ಷರದ ಕಾಗುಣಿತ ಅಕ್ಷರಗಳು ಘ ಘಾ ಘಿ ಘೀ ಘೋ ಘೂ ಘೃ ಘೇ ಘೇ ಘೈ ಘೋ ಘೋ ಘಂ ಜ್ಞ ಅಕ್ಷರದ ಕಾಗುಣಿತ ಅಕ್ಷರಗಳು ಜ್ಞಾ ಜ್ಞಾ ಜ್ಞಿ ಜ್ಞೀ ಜ್ಞೂ ಜ್ಞೂ ನೃ ಜ್ಞೆ ್ಞೈ ಜ್ಞೋ ಜ್ಞೋ ಜ್ಞೌ ಜ್ನ ಚ ಅಕ್ಷರದ ಕಾಗುಣಿತ ಅಕ್ಷರಗಳು ಚ ಚಿ ಚಿ

차, 치, 치, 추, 추, 추로, 채, 채, 채이, 초, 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 참, ಜಾ ಜ ಅಕ್ಷರದ ಕಾಗುಳಿತ ಅಕ್ಷರಗಳು ಜಿ ಜಿ ಜು ಜೂ ಜುರು ಜೆ ಜೆ ಜೈ ಜೋ जो जौ जम जहा, झा झ अक्षर द कागुणिता अक्षर ळू झा झा झी झी झो झो झरो झे జో ఇన్యా ఇన్యా అక్షర కగుణిత అక్షర ఇన్యా ఇన్యా ఇన్ీ ఇ ಇನ್ ಯು ಇನ್ ಯು ಇನ್ ಇನ್ ಎ ಇನ್ ಎನ್ಯ ಇನ್ ಯೋ ಇನ್ ಯೋ ಇನ್ ಯೋ ಇನ್ ಎಂ ಇನ್ ಯಹ ಯ ಅಕ್ಷರದ ಕಾಗುಣಿತ ಅಕ್ಷರಗಳು Ta Ta Ti Ti Tu Tu Te Te To To Tau Tam ঠ আক্ষর কাগুণিত আক্ষর ঠ ঠ ঠি ঠি ঠু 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 ঠে ঠে ঠাই ಠಮ್ ಠಂ ಡ ಡಾ ಅಕ್ಷರದ ಕಾಗುಣಿತ ಅಕ್ಷರಗಳು ಡಾ ಡಿ, ಡಿ ಡು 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 ಡೆ ಡೈ ಡೋ ಡೋ ಡೌ ಡಮ್ ಡಹ ಢ ಢ ಅಕ್ಷರದ ಕಾಗುಣಿತ ಅಕ್ಷರಗಳು ಢೀ ಢೀ ಢು ಢೂಢೇ ಢೇ ಢೈ ಢೋ ಢೋ ಢೌ ಢಂ ಢ ನಾ ಅಕ್ಷರದ ಅಕ್ಷರಗಳು ಕಾಗುಣಿತಾಕ್ಷರಗಳು నా నీ నీ ను, నో చంద్రు నే నే నై నో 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 నమ నహ తా,

ಹೋ ದೋ ತಮ್ ತಾಹ ದಾ ಅಕ್ಷರ ದ ಕಾಗುನಿತ್ ಅಕ್ಷರ ಗಳು. ದಾ ದಿ ದು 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 ದೆ ದೈ ದೋ ದೋ ದೌ ದಹ ಧ ಅಕ್ಷರದ ಕಾಗುಣಿತ ಅಕ್ಷರಗಳು ಧಿ ಧೀ ಧು ಧೂ ಧೃ ಧೇ ಧೇ ಧೈ ಧೋ ಧೋ ಧೌ ಧಂ ದಹ ನಾ ನ ಅಕ್ಷರದ ಕಾಗುಣಿತ ಅಕ್ಷರಗಳು ನಾ ನಿ ನೀ ನೋ ನ್ರೋ ನೇ ನೇ ನೈ ನೋ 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 ನಮ್ ನಹ ಪ ಪ ಅಕ್ಷರದ ಕಾಗುಣಿತಾಕ್ಷರಗಳು ಪ ಪ

ಫಾ ಫ ಅಕ್ಷರದ ಕಾಗುಣಿತಾಕ್ಷರಗಳು ಫಾ ಫಿ ಫಿ ಫು ಫೂ ಫ್ರೂ ಫೇ ಫೇ ಫೈ ಫೋ ಫೋ ಫಾವ್ ಫಂ ಫಹಾ ಬಾ ಬಾ ಅಕ್ಷರದ ಕಾಗುನಿತ ಅಕ್ಷರಗಳು ಬಾ ಬಿ ಬಿ ಬು ಬು ಮ್ರು ಬೇ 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 ವೈ ಬೋ ಬೋ ಬೌ ವೊ ಭಹಾ ಭಾ ಭ ಅಕ್ಷರದ ಕಾವುಣಿತ ಅಕ್ಷರಗಳು ಭಾ ಭಾ ಭಿ ಭಿ ಭೂ ಭೂ ಭ್ರೂ ಭೇ ಭೇ ಭೈ ಭೋ ಭೋ ಭೌ ಭ ಮಾ ಮಾ ಅಕ್ಷರದ ಗುಣಿತಾಕ್ಷರಗಳು ಮಾ ಮಿ మో మృ మే మే మై మో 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 మం మహా యా యా అక్షరద కగుణితాక్షరణు या या ई ई यू यू रु ए ए ये य, य, यो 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 यम ಯಹಾ ರಾ ರಾ ಅಕ್ಷರದ ಕಾಗುಣಿತ ಅಕ್ಷರಗಳು ರಾ ರಿ ರೀ ರು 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 ರೇ ರೇ ರೈ ರೋ ರೌ ರಂ ರಹ ಲಾ ಲಾ ಅಕ್ಷರದ ಕಾಗುಣಿತ ಅಕ್ಷರಗಳು ಲಾ ಲಾ ಲೀ ಲೀ ಲೂ ಲೂ ಲೋ ಲೇ ಲೇ, ಲೈ ಲೋ ಲೋ ಲೌ ಲಂ ಲಹ ವ ಅಕ್ಷರದ ಕಾಗುಣಿತ ಅಕ್ಷರಗಳು ವಾ, ವಿ ವಿ, ಉರು ವೇ ವೇ ವೈ ಓ ಓ ವೌ ಶಾ ಅಕ್ಷರದ ಕಾಗುಣಿತ ಅಕ್ಷರಗಳು ಶ ಶಾ शी, शि शु शु श्रृ शे शे शो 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 अक्षर अक्षरदा কুণিতা শ শা শি শি শু শু শ্রু শে শে শৈ শো শো শম ಶಹ ಸಾ ಸಾ ಅಕ್ಷರದ ಕಾಗುಣಿತಾಕ್ಷರಗಳು ಅಕ್ಷರಗಳು. ಸಾ ಸಿ ಸಿ ಸು ಸು ಸ್ರು ಸೇ ಸೆ ಸೈ ಸೋ. ಸೋ ಸೌ ಹಾ ಅಕ್ಷರದ ಕಾಗುಣಿತಾಕ್ಷರಗಳು ಹಾ ಹಿ ಹಿ ಹೋ ಹೋ ಹು ಹೇ ಹೈ ಹೋ ಹೋ ಹೌಾ ಳ ಅಕ್ಷರದ ಕಾಗುಣಿತ ಅಕ್ಷರಗಳು ಳಾ ಳಿ ಳೀ ಳೀ ఎల్ రోే అలై లొ ఇం ప్లహా ಈ ವಿಡಿಯೋವನ್ನು ಕೊನೆತನಕ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಇದುವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾಧ್ಯವಾದರೆ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು